ಪಶ್ಚಿಮ ಘಟ್ಟ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಅದರಲ್ಲೂ ಈ Khanapura ಭಾಗದಲ್ಲಿ ಸಾಕಷ್ಟು ಫಾಲ್ಸ್ಗಳಿಗೆ ಈಗ ಜೀವ ಕಳೆ ಬಂದಿರುವಂತದ್ದು. ಸಾಕಷ್ಟು ಪ್ರವಾಸಿಗರು ಈ ಒಂದು ಫಾಲ್ಸ್ಗಳನ್ನ ನೋಡೋಕೆ ಈಗಾಗಲೇ ಆ ಒಂದು Khanapura ತಾಲೂಕಿನ ಹಲವು ಪ್ರವಾಸಿ ತಾಣಗಳಿಗೂ ಕೂಡ ಭೇಟಿ ಕೊಡ್ತಾ ಇದ್ದಾರೆ. ಅದರಲ್ಲೂ ಚೋರ್ಲಾ ಬಳಿ ಇರುವಂತಹ ಸಡ ಅನ್ನುವಂತಹ ಫಾಲ್ಸ್ ಏನಿದೆ ಅಲ್ಲಿ ಬಂದಂತಹ ಪ್ರವಾಸಿಗರಿಗೆ ಈಗ ಸದ್ಯ ನಿರಾಸೆ ಆಗಿರುವಂತದ್ದು. ಸದ್ಯ ಈಗ ಒಂದು ಕಡೆ ಅರಣ್ಯ ಇಲಾಖೆಯಿಂದ ಬಂದ್ ಮಾಡಿರುವಂತದ್ದು. ಈ ರೀತಿ ಕಂಪ್ಲೀಟ್ ಆಗಿ ಈ ಒಂದು ರಸ್ತೆಯನ್ನ ಬಂದ್ ಮಾಡಿದರೆ ಅದರ ಜೊತೆಗೆ Kanakumbi ಭಾಗದ 7 ಒಂದು ಪ್ರದೇಶಗಳಿಗೆ ಈಗ ನಿಷೇಧ ಕೂಡ ಹೇರಿರುವಂತದ್ದು. ಆ ದೃಶ್ಯಾವಳಿಗಳನ್ನು ಕೂಡ ನೋಡಬಹುದು. ಇನ್ನೊಂದು ಕಡೆ ಇಲ್ಲಿ ಪ್ರವಾಸಿಗರು ಕೂಡ ಬಂದು ತಮಗೆ ಈ ಒಂದು ಪ್ರವಾಸಿ ಸ್ಥಾನಕ್ಕೆ ಹೋಗೋಕೆ ಬಿಡ್ಲೇಬೇಕನ್ನುವಂತ ನಿಟ್ಟಿನಲ್ಲೂ ಕೂಡ ಒತ್ತಾಯ ಮಾಡ್ತಾ ಇರುವಂತದ್ದು. ಸದ್ಯ ಈಗ ನೋಡ್ಬೋದು, ನ್ಯಾಯ ಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ಘೋಷಣೆ ಕೂಗ್ತಾ ಇದ್ದಾರೆ. ಸಾಕಷ್ಟು ಪ್ರವಾಸಿಗರು ಇಲ್ಲಿ ಬಂದು ನಮಗೆ ಒಳಗೆ ಹೋಗಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂತಹ ಮನವಿ ಕೂಡ ಮಾಡ್ತಾ ಇರುವಂತದ್ದು. ನಮ್ ಜೊತೆಗೆ ಇಲ್ಲಿರುವಂತಹ ಪ್ರವಾಸಿಗರನ್ನ ಮಾತಾಡ್ಸ್ತೇನೆ. ಎಲ್ಲಿಂದ ಬಂದಿರಿ?
ಸರ್, ನಾವು ಕಿತ್ತೂರಿಂದ ಬಂದೇವ್ರಿ, ಚೆನ್ನಮ್ಮನ ಕಿತ್ತೂರಿಂದ ಬಂದ ಸರ್. ಮಳಿ ಭಾಳ ಜೋರ ಐತ್ರಿ, ಹ್ಞೂ ಒಪ್ಕೋತೇವ್ ನಾವು, ಅದ್ರದ್ದೇನು ಪ್ರಾಬ್ಲಮ್ ಅಂತ ಇಲ್ಲ. ಯಾರನ್ನು ಬಿಡ್ಲಿಲ್ಲಪ್ಪ ಅಂತ ನಾವು ಸುಮ್ಮನೆ ವಾಪಸ್ ಹೋಗಿದ್ವಿ. ಇಲ್ಲೆಲ್ಲ ಬೋರ್ಡು ಹಾಕ್ಯದಾರ. ಗೋವಾ ಪಾಸಿಂಗ್ ಬಿಡುವಂಥದ್ದು ಏನೈತಿ ಇವ್ರದ್ದು ಜ್ವರತ್ತ? ಅವಟ್ಟ ಏನು ಹೆಣ್ಮಕ್ಳು ಬಿಟ್ರೆ ಆಮೇಲೆ ಗೋವಾ ಪಾಸಿಂಗ್ದವ್ರ ಬಿಡತ್ತಾರ, ಮತ್ತು ಮರಾಠದವ್ರಿಗೆಲ್ಲ ಬಿಡತ್ತಾರ. ನಮ್ಗೆ ಏನು ಮಾಡೇವ್ ನಾವು ಕರ್ನಾಟಕದವ್ರು ಅಲ್ಲಿಂದ ಬಂದೇವು, ನಾವು ಏನು ಮಾಡಿ ಬಾರ್ಡ್ರ್ ಚೇಂಜ್ ಮಾಡಕ್ ಹೋತಾರ ನಾವ್ರೆ.
ಗೋಕಾಕ್ನಿಂದ ಬಂದಿವಿ ಸರ್, ಗೋಕಾಕ್ನಿಂದ.
ನಾವೇನು ಮಾಡೋನು? ನಮ್ನೇನು ಇವರೆಲ್ಲ ನಾವೆಲ್ಲ ಒಂದು, ನಾವು ಭಾರತ ಮಾತೆ ಮಕ್ಕಳನ್ನ ನಾವು ಹೊಂಟೇವಿ, ಇವ್ರೆಲ್ಲ ತುಂಡು ಮಾಡ್ಕೇಸ್ ನಮ್ಮನ್ನ ಹೊಡ್ಯಾತಾರು.
ಅಂದ್ರೆ ಈಗ ಬೇರೆದವ್ರಿಗೆ ಬಿಟ್ಟಿದಾರಲ್ಲ,
ಬ್ಯಾರೆದವ್ರೆಲ್ಲ ಬಿಟ್ಟಾರ ಸರ್. ನೀವು ಬೇಕಾದ್ರೆ ಕ್ಯಾಮ್ರಾ ತೊಗೊಂಡು ನೀವು ಹೋಗ್ಬೋದು, ಇಲ್ಲಪ್ಪ ಅಂತ ನಾನು ಬೇಕಾದ್ರೆ ಸಿಲಿಂಡರ್ ಹಾಕಿ ನಿಮಗೆ ಬಿಟ್ಟಿದ್ದು ಮಾತ್ರ ಕರೆ ಐತೆ. ನಮಗೆ ಯಾಕೆ ಬಿಡಾತಿಲ್ಲ ಅಂತಕ್ಕದೊಂದು ಬೇಕಲ್ಲ ಯಾಕೆ?
ನೀವು ಎಲ್ಲಿಂದ ಬಂದಿರಿ?
ಸರ್, ಗೋಕಾಕ್ನಿಂದ ಬಂದೀವಿ ಸರ್, ಗೋಕಾಕ್ನಿಂದ ಬಂದೀವಿ. ಕರ್ನಾಟಕದವ್ರು ಅಷ್ಟು ಕೇವಲ ನಮ್ಮ ಇಲ್ಲಿ ನಾವು ನಮ್ಮ ರಾಜ್ಯದ ಬಗ್ಗೆ ನಾವೇ ತಿಳ್ಕೊಬೇಕಂತ ನಾವಿಲ್ಲಿ ಬಂದೀವಿ. ನಮಗೆ ತಿಳ್ಕೊಕ್ ಬಿಡೋದಿಲ್ಲ, ಮತ್ತು ಬೇರೆ ರಾಜ್ಯ ಬಿಡ್ತಾರಂದ್ರೆ
ಈಗ ಕೆಲವೊಂದಿಷ್ಟು ಜನ ಕುಡಿದು ಗಲಾಟೆ ಮಾಡ್ತಾರೆ ಅಂತೇಳಿ ನಿರ್ಬಂಧ ಹೇರಿದಾರ.
ಸರ್. ಬಿಟ್ಟಾದ್ಮೇಲೆ ನಮ್ಮನ್ನು ಬಿಡ್ಬೋದಲ್ಲ ಸರ್, ಬಿಟ್ಟಾದ್ಮೇಲೆ ನಮ್ಮನ್ನು ಬಿಡ್ಬೋದಲ್ಲ.
ಯಾರೋ ಒಬ್ರು ಮಾಡಿದ್ದಕ್ಕ
ಪದೇ ಪದೇ ಗೋವಾದವ್ರನ್ನ ಬಿಟ್ಟರೆ ಕರ್ನಾಟಕದವ್ರನ್ನ ಹೊರಗೆ ಹೋಗ್ಬೇಕು. ನಮ್ಮ ರಾಜ್ಯ ಬಗ್ಗೆ ನಾವು ತಿಳ್ಕೊಬೇಕಾದ್ರೆ ನಾವು ಒಳಗೆ ನೋಡ್ಕೋಬೇಕಲ್ಲ, ಏನು ಬಗ್ಗೆ ಅದ್ರ ಬಗ್ಗೆ ಏನು ತಿಳ್ಕೊಬೇಕಾದ್ರೆ.
ಆಲ್ರೆಡಿ ಬಿಟ್ಟಿದಾರ.
ಬಿಟ್ಟಿದಾರ್ರಿ ಕೆಲವೊಂದು, ನಾವು ಬಿಡ್ತೀವಲ್ಲ, ನಾವು ಹೋಗ್ತೀವಲ್ಲ ಗೋವಾದಿಂದ.
ಯಾವ್ಯಾವ ಜಾಗ ಇದಾವೆ ಇಲ್ಲಿ?
ಯಾವ್ದು ಫಸ್ಟ್ ಟೈಮ್ ಬಂದ್ರೆ ಸರ್, ನಾವು ಇದೆಲ್ಲ ಕೇಳ್ತಾ ಇರೋದು ಫಸ್ಟ್ ಟೈಮೇ.
ಇಲ್ಲಿ
ಇದೆಲ್ಲ ನೋಡ್ತಾ ಇರ್ತಿದ್ರೆ ನಾವು ನೋಡ್ಬೇಕು ಅನ್ನೋ ನಮಗೂ ಇದಿದೆ, ಹುಮ್ಮಸ್ಸಿದೆ, ನೋಡ್ತೀವಲ್ಲ ಏನಿದೆ ಪ್ಲೇಸ್ದು. 300-400 metre sir Gokak.
ಯಾವ ಫಾಲ್ಸ್ ಬಂದ್ ಮಾಡಿದಾರೆ ಈಗ? ಎಲ್ಲಾ falls
A to Z sir, A to Z, A to Z ಯಾವುದೂ ಇಲ್ಲ, ಎಲ್ಲ ಕ್ಲಿಯರ್. ಎಲ್ಲಿ ಬಿಡ್ತಾ ಇಲ್ಲ. ಹೋಗೋದು ದಾರಿ ಅಷ್ಟೇ ನೋಡೋದು, ದಾರಿ ಅಷ್ಟೇ ನೋಡ್ತಾ ಇರೋದು ಅಷ್ಟೇ ಇವಾಗ.
ಸೊ ಇನ್ನೊಂದು ಕಡೆ ದೃಶ್ಯಾವಳಿಗಳಲ್ಲಿ ಕೂಡ ನೋಡಬಹುದಾಗಿದೆ, ಸಾಕಷ್ಟು ಜನ ಇಲ್ಲಿ ಪ್ರವಾಸಿಗರು ಬಂದಿದ್ದಾರೆ. ಆಕ್ರೋಶ ಕೂಡ ಹೊರಗಾಗ್ತಾ ಇದ್ದಾರೆ. ಯಾಕಂದ್ರೆ ಈಗ ಗೋವಾದಿಂದ ಬರ್ತಾ ಇರುವಂತ ಪ್ರವಾಸಿಗರನ್ನ ಬಿಡ್ತಾ ಇದ್ದಾರೆ, ಆದ್ರೆ ಸ್ಥಳೀಯವಾಗಿ ನಮ್ಮನ್ನ ಯಾರು ಕೂಡ ಬಿಡ್ತಾ ಇಲ್ಲ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಆಕ್ರೋಶ ಹೊರ ಆಗ್ತಾ ಇರುವಂತದ್ದು. ಒಂದು ಕಡೆ ಮಳೆ ಅಬ್ಬರ ಜೋರಾಗಿದೆ, ಇನ್ನೊಂದು ಕಡೆ ಪ್ರವಾಸಿ ತಾಣಗಳಿಗೂ ಕೂಡ ಸಾಕಷ್ಟು ಜೀವ ಕಳೆ ಬಂದಿರುವಂತ ಕಾರಣಕ್ಕಾಗಿ ಈಗ ಸಾಕಷ್ಟು ಜನ ಪ್ರವಾಸಿಗರು ಈ ಒಂದು ಫಾಲ್ಸ್ಗಳನ್ನು ನೋಡಕ್ಕೆ ಬರ್ತಾ ಇರುವಂತದ್ದು. ಆದ್ರೆ ಈಗ ಅರಣ್ಯ ಇಲಾಖೆಯ ಕೆಲವೊಂದಿಷ್ಟು ಅವಘಡಗಳು ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅರಣ್ಯ ಇಲಾಖೆ ಈ ಒಂದು ಪ್ರವಾಸಿ ಸ್ಥಾನಗಳಿಗೆ ನಿರ್ಬಂಧ ಹೇರುವಂತದ್ದು. ಆದ್ರೆ ಇದು ಪ್ರವಾಸಿಗರ ಆಕ್ರೋಶಕ್ಕೆ ಕಾರಣವಾಗ್ತಾ ಇರುವಂತದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, ಟಿವಿ.